Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಬೆಳಗ್ಗೆ ಬಂದು ಒಂದು 6:40 ಆಗಿದೆ ಟೈಮು. ಬೇಗ ಎದ್ದೊಳಕ್ಕಾಗಲಿಲ್ಲ ಇವತ್ತು, because ಸ್ವಲ್ಪ ಲೆಗ್ ಪೇನ್ಸ್ ಇತ್ತು ನನಗೆ ನಿನ್ನೆ ಲೆಗ್ ವರ್ಕೌಟ್ ಮಾಡಿದ್ರಿಂದ. ಈಗ ಕೆಳಗೆ ಹೋಗ್ತಾ ಇದ್ದೀನಿ. ನಾನು ಸ್ನಾನ ಮಾಡಿಕೊಂಡು ಇಷ್ಟು ಮಟ್ಟಿಗೆ ರೆಡಿ ಆಗಿದ್ದೀನಿ. ಎಲ್ಲ ದೇವರಿಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಬಂದು ಮೇಲೆ ರೆಡಿ ಆಗೋಣ ಅಂತ ಅನ್ಕೊಂಡಿದ್ದೀನಿ. ಮಕ್ಕಳು ಕೂಡ ಸ್ನಾನ ಮಾಡ್ತಾ ಇದ್ದಾರೆ. ಗಿರ್ಜಾ ಬಂದೆಲ್ಲ ಕೆಳಗೆ ಎಲ್ಲ ಕೆಲಸ ಮಾಡಿಕೊಟ್ಟು ಹೋಗಿದ್ದಾಳೆ. ಈಗ ನಾನು ಅಡುಗೆಗೆ ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಹಾಗೆ ದೇವ್ರನ್ನ ಕೂಡಿಸ್ಬಿಟ್ಟು ರೆಡಿ ಮಾಡಬೇಕು. ಆ್ಯಂಡ್ ಇವತ್ತು ನಾನು ದೇವ್ರನ್ನ ದೇವ್ರ ಮನೆ ಒಳಗೆ ಕೂಡಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಹೊರಗಡೆ ಕೂಡಿಸೋಕ್ಕಾಗ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕಾದರೆ ನೈಟ್ ಎಲ್ಲ ಮಾಡ್ಕೊಂಡಿದ್ದೆ. ಈ ಸಾರಿ ಬೆಳಗ್ಗೆನೆ ಮಾಡ್ಕೊಳ್ತಾ ಇರೋದ್ರಿಂದ ಪುಟ್ಟ ಗಣೇಶನೇ ತೊಗೊಂಡು ಬಂದಿರೋದು. ಅದನ್ನ ದೇವ್ರ ಮನೆ ಆದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ದೇವ್ರ ಮನೇಲೇ ಕೂಡಿಸ್ತಾ ಇದ್ದೀನಿ. ರೆಡಿ ಮಾಡ್ತೀನಿ. ನಿಮ್ಮ ಮನೆಗಳಲ್ಲೆಲ್ಲ ಹೇಗೆಲ್ಲ ರೆಡಿ ಆಗಿತ್ತು, ಹೇಗೆ ಮಾಡ್ತಿದ್ರೆ ಪೂಜೆ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ, ಓಕೆನಾ? ಮನೆ ಗಣಪನ ಎತ್ಕೊಡಕ್ಕಾಗತ್ತಾ?
ಹ್ಞೂ, ಎತ್ಕೊಡ್ಲಾ? ಹಾಂ.
ನಮ್ಮ ಮನೇಲಿ ಗಣಪ ಬಂದ್ರು ಇವತ್ತು. ಮನೆ ಒಂದು ಚಿಕ್ಕದು ತಟ್ಟೆ ಇತ್ತಲ್ಲ, ಒಂದಿಷ್ಟದು, ಒಂದು ಗ್ಲಾಸಲ್ಲಿ ಕುಡಿಯೋ ನೀರು ತೊಳೆದಿರೋ ಗ್ಲಾಸಲ್ಲಿ ತಗೊಂಬ. ಕಡುಬು ರೆಡಿ ಆಯಿತು. ಕಟ್ಟಕ್ಕಾಗ್ತಿಲ್ಲ because tiles ಹಾಕ್ಕೊಂಡಿರೋದ್ರಿಂದ. ಸೊ ಅದಕ್ಕೆ ಈ ಥರ ಮಾಡಿದ್ದೀನಿ. ಇದನ್ನು ಹಬೆಗಿಡಬೇಕು. ಸೀರೆ ಉಟ್ಕೊಂಡಾಯ್ತು, ಇವಾಗ ರೆಡಿ ಆಗಬೇಕು. ಟೈಮ್ ಇದೆ, ಸೊ ಅದಕ್ಕೆ ಸ್ವಲ್ಪ ಟೈಮ್ ತೊಗೊಂಡು ರೆಡಿ ಆಗ್ತಾಯಿದ್ದೀನಿ. 12, 11:30ಗೆ ಏನೋ ಚೆನ್ನಾಗಿದೆಯಂತೆ ಟೈಮ್. ಸೊ ಅದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಸೀರೆಯಲ್ಲಿ? ನೀವು ರೆಡಿ ಆಗಬೇಕು ಎಲ್ಲ ನೋಡೋಣ.
ಕರ್ಪೂರ ಕೊಡಿ ಇನ್ನೊಂದು.
ಅಡ್ಡ ಬರ್ಬೇಡ ನೀನು.
ಏನು?
ಈ ಕಡೆ ಬಾ ಮೈನಾ. ಮೈನಾ, ಇಲ್ಲಿಡು.
ಬಲಗೈ.
ಆಯ್ತು ಇರು ರಾಜ.
ಮೇಲೆ.
ಇದೆಲ್ಲ ಕಟ್ಟ. ಹಂಗೆ ಕಟ್ಟು ಮೊದಲು. ಚಂದ ಕಟ್ಟಿದ್ದೀನಲ್ಲ, ಹಂಗೆ ಕಟ್ಟು ಮೊದಲು. ಒಂದೇ ಕಟ್ಟು ಸಾಕು. ಇರು ಇರು, ಒಂದು ನಿಮಿಷ ಇರು. ಇಲ್ಲೇ ಕಟ್ಟು ಸಾಕು, ಇಲ್ಲೇ ಕಟ್ಟು.
ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತು. ನಾನು ಬ್ರೇಕ್ಫಾಸ್ಟಿಗೆ ಮಾತ್ರ ಚಿತ್ರಾನ್ನ ಮತ್ತು ಕಡುಬು ಮಾಡಿದ್ದೆ. ಸೊ ಚಿತ್ರಾನ್ನ ಆ್ಯಂಡ್ ಕಡುಬು ತಿಂತಾಯಿದ್ದೀವಿ. ನಾನು ತುಂಬ ಕಡಿಮೆನೇ ತಿಂದಿದ್ದು.
ಹಬ್ಬ ಎಲ್ಲ ಆಯಿತು. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಕೆಳಗೆ ಬಂದೆ. ಸಿರಿನ ಬೆಳಗ್ಗೆ ಹೊಡೆದ್ಬಿಟ್ಟೆ ನಾನು, ಅದಕ್ಕೆ ಬೇಜಾರಾಯಿತು. ಈಗ ಎತ್ಕೊಂಡು ಸಾರಿ ಅಂತ ಹೇಳಿ ಮುದ್ದಾಡ್ತಾ ಇದ್ದೀನಿ. ಬೆಳಗ್ಗೆ ನನಗೆ ಕೋಪ ಆಯಿತು, ಬೇಗ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ದೆ, ಕಾಲಿಗೆ ಸಿಗ್ತಾಯಿದ್ಲು. ಪಾಪ ಹೊಡ್ಬಿಟ್ಟು ನನ್ನ ಬಂಗಾರಿನ, ಅದಕ್ಕೆ ಇವಾಗ ಮುದ್ದಾಡ್ತಾ ಇದ್ದೀನಿ.
ಇಲ್ಲಿ ಸಂಜೆ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಿಬಿಟ್ಟು ಕದಲ್ಸ್ಬೇಕೀಗ. ಗಣಪನ ಕದಲ್ಸಿ ಹೊರಗಡೆ ತೊಗೊಂಡು ಬಂದು ಕೆಂಪು ನೀರು ಮಾಡಿಕೊಂಡು ಆರತಿ ತೆಗಿತಾ ಇದ್ದೀನಿ. ನಮ್ಮ ಮುದ್ದು ಗಣಪನಿಗೆ ತುಂಬಾ ದೃಷ್ಟಿ ಆಗಿರುತ್ತೆ, ನಂದೇ ದೃಷ್ಟಿ ಆಗಿರುತ್ತೆ. ಸೊ ಅದಕ್ಕೆ ಆರತಿ ತೆಗೆದ್ಬಿಟ್ಟು ನೀರನ್ನು ಹೊರಗೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಈ ವರ್ಷ ಮತ್ತು ಪ್ರತಿ ವರ್ಷ ಹಸ್ಬೆಂಡೇ ಗಣಪನ ಪೂಜೆ ಮಾಡೋದು. ನಾನು ಮಧ್ಯಾಹ್ನ ಒನ್ ಟೈಮ್ ಮಾಡಿದ್ದೆ. ಬೆಳಗ್ಗಿಂದ ಮತ್ತೆ ಬಿಡೋವರೆಗೂ 3 ಸಾರಿ ಪೂಜೆ ಮಾಡಿದ್ವಿ.
ಹೋಗಲ್ಲಿ
ಪೂಜೆ ಮಾಡಬೇಕಂತೆ ಆ ಥರ ಅಂತ ಹೇಳಿದರು ಹಸ್ಬೆಂಡು.
ನೀನು ಕರ್ಪೂರ ಎತ್ಕೊ ಹಿಡ್ಕೊ.
ಸೊ ಎಲ್ಲ ಆಯಿತು. ಈಗ ಗಣಪನ ಬಿಡೋಕ್ಕೆ ಹೋಗ್ತಾ ಇದ್ದೀವಿ. ನನಗೆ ಸ್ವಲ್ಪ ಬೇಜಾರಾಗುತ್ತೆ ಪ್ರತಿ ವರ್ಷವೂ ಹೀಗೆ. ನನಗೆ ಸ್ವಲ್ಪ ಬೇಜಾರಾಗುತ್ತೆ ಬಿಡೋ ಟೈಮಲ್ಲಿ, ಅಯ್ಯೋ ಇಷ್ಟು ಬೇಗ ಹೋಗ್ತಿದೆ ಅಂತ. 3 ಡೇಸ್ ಇಡಬೇಕು. ಅಂಜಿ ಸಿರಿ ಹತ್ರ 3 ಡೇಸ್ ಇಡೋದಕ್ಕೆ ಕಷ್ಟ. ಸೊ ಅದಕ್ಕೆ ಬೇಗನೆ ಎತ್ತುತ್ತಾ ಇದ್ದೀವಿ.
ಹೋಗ ಆ ಕಡೆ ಹೋಗು, ಆ ಕಡೆ ಹೋಗು, ಈ ಕಡೆ ಬಾ, ಹಿಂಗೆ ಎಗರುತ್ತೆ ಪಟ್ ಅಂತ.
ಅಲ್ಲ, ಅಮ್ಮ ನೀಡಿ. ಅಮ್ಮ ಅಮ್ಮ.
ನಾನು ಈ ತೆಂಗಿನಕಾಯಿ ಫಸ್ಟ್ ಟೈಮ್ ಹೊಡಿತಾರದು. ಈ ಥರ ನನಗೆ ತೆಂಗಿನಕಾಯಿ ಹೊಡಿಯೋಕ್ಕೆ ಬರೋದಿಲ್ಲ, ಬಟ್ ಟ್ರೈ ಮಾಡೋಣ ಅಂತ ಹೇಳಿ ಹೊಡೆದೆ. ಕೊನೆಗೂ ಆಗಲಿಲ್ಲ, ಹಸ್ಬೆಂಡ್ ಬಂದು ಹೊಡೆದ್ರು. ತುಂಬ ತಮಾಷೆ, ನಂಗಂತೂ ನಗ್ದು ನಗ್ದು ಸಾಕಾಯಿತು. ಗಣಪನ ಕೊನೆಗೂ ತಗೊಂಡೋಗ್ತಾ ಇದ್ದೀವಿ ಬಿಡೋದಕ್ಕೆ.
ಇಲ್ಲಿ ಕೊಳದ ಹತ್ರ ಬಂದ್ವಿ, ಲೈಕ್ ನದಿ ಥರ ಇದೆ, ನದಿ ಅಲ್ಲ ಕೆರೆ ಥರ ಇದೆ, ಇಲ್ಲಿಗೆ ಬಂದಿದ್ವಿ. ಇಲ್ಲೂ ತುಂಬ ಗಣೇಶಗಳನ್ನ, ದೇವರುಗಳನ್ನ ಬಿಡ್ತಾಯಿದ್ರು. ದೊಡ್ಡದು ಸಣ್ಣದು ಎಲ್ಲ ತುಂಬ ಜನ ಆಲ್ರೆಡಿ ಬಿಟ್ಟಿದ್ದಾರೆ. ನಾವು ಬಿಡೋ ಟೈಮ್ಗೆ 7 o'clock ಆಗಿದೆ. ಸೊ ನಮ್ಮ ಗಣಪ ಹೋಗೋ ಟೈಮ್ ಬಂತು. ಬರೋ ವರ್ಷ ಇನ್ನೂ ಸಂತೋಷ ಸುಖ ಎಲ್ಲರಿಗೂ ಆರೋಗ್ಯ ತಂದು ಕೊಡಲಿ, ಬರೋ ವರ್ಷ ತೊಗೊಂಡು ಬಾ ಅಂತ ಹೇಳಿ, ಅಂದರೆ ಈ ವರ್ಷ ಕೊಟ್ಟು ಬರೋ ವರ್ಷ ಇನ್ನೂ ಸಂತೋಷ ತೊಗೊಂಡು ಬರಲಿ ಅಂತ ಹೇಳಿ ಗಣಪನ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಗಣಪನ ಬಿಟ್ಟರು. ಆ್ಯಂಡ್ ಏನು ಅಂತಂದರೆ ಪ್ರತಿ ಸಾರಿ ಇದೇ ನನಗೆ ಬೇಜಾರಾಗೋದು. ನೋಡಿ ಆ ಕಡೆ ಬಿಟ್ಬಿಟ್ರು, ನಂಗೆ ಅದು ತುಂಬ ಬೇಜಾರಾಯಿತು. ಈ ಕಡೆ ಬಿಡ್ಬೋದಾಗಿತ್ತು, ಅದು ನಾನು ಬೈದೆ ಅವ್ರಿಗೆ.
ಸೊ
ಸೊ ಬಿಟ್ಟು ಕೊನೆಗೆ ಬಂದ್ವಿ. ಇದು ನಾನು ಹಿಂದೆನೇ ಮಾಡಿಟ್ಕೊಂಡಿದ್ದ ವಿಡಿಯೋ.
ಹಬ್ಬ ಮುಗೀತು. ಸೌಂಡ್ ಕಡಿಮೆ ಕೊಡಿ. ಸೊ ಈ ವಿಡಿಯೋ ಎಂಡ್ ಮಾಡೋಣ ಇವಾಗ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತು ಹೋಗಬೇಡಿ. Thank you for watching. Until then take care, bye, love you all.